ಕುರಿಗಾಯಿ ಹತ್ಯೆ ಖಂಡಿಸಿ ರಾಯಬಾಗ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆ. ರಾಯಬಾಗ ಪಟ್ಟಣದಲ್ಲಿ ಕುರಿಗಾಯಿ ಹತ್ಯೆ ಖಂಡಿಸಿ ಪ್ರತಿಭಟನೆ ನಡೆಸಿ ಉಪ ತಹಶೀಲ್ದಾರ್ ಪರಮಾನಂದ್ ಮಂಗಸೋಳಿ ಅವರಿಗೆ ಮನವಿ ಸಲ್ಲಿಸಲಾಯಿತು. ಬಾದಾಮಿ ತಾಲೂಕಿನ ಉಗಲವಾಟ್ ಗ್ರಾಮದ ಕುರಿಗಾಹಿ ಶರಣಪ್ಪ ಜಮನಗಟ್ಟಿ ಕೊಲೆ ಮಾಡಿದವರಿಗೆ ಕಠಿಣ ಶಿಕ್ಷೆ ವಿಧಿಸಬೇಕು ಹಾಗೂ ಕುರಿಗಾಹಿಗಳ ರಕ್ಷಣೆಗೆ ಅವರಿಗೆ ಕೂಡಲೇ ಬಂದೂಕು ತರಬೇತಿ ನೀಡಿ ಬಂದೂಕು ಚಲಾವಣೆ ಲೈಸೆನ್ಸ್ ಒದಗಿಸಬೇಕೆಂದು ಆಗ್ರಹಿಸಿ ಕರ್ನಾಟಕ ಪ್ರದೇಶ ಕುರುಬ ಸಂಘ ತಾಲೂಕಾ ಘಟಕದ ವತಿಯಿಂದ ಸೋಮವಾರ ಪ್ರತಿಭಟನೆ ನಡೆಸಿದರು. ಪಟ್ಟಣದ ಲೋಕೋಪಯೋಗಿ ಪ್ರವಾಸಿ ಮಂದಿರದಿಂದ ಪಾದಯಾತ್ರೆ ನಡೆಸಿ ಅಬಾಜಿ ವೃತ್ತದ ಬಳಿ ಪ್ರತಿಭಟನೆ ಮಾಡುವ ಮೂಲಕ ಉಪ ತಹಶೀಲ್ದಾರ್ ಪರಮಾನಂದ್ ಮಂಗಸೋಳಿ ಅವರ ಮುಖಾಂತರ ಮನವಿ ಸಲ್ಲಿಸಿದರು.
ಮನಸ್ಸಿನ ವ್ಯಕ್ತಿಯನ್ನ ಬೀಳ್ತಾ ಇದ್ದಾರೆ.
ಬಳಿಕ ಸಮಾಜದ ಮುಖಂಡ ಏಕನಾಥ್ ಮಾಚಕ್ನೂರ್ ಮಾತನಾಡಿ, ರಾಜ್ಯದಲ್ಲಿ ಕುರಿಗಾರರ ಮೇಲೆ ನಿರಂತರ ದೌರ್ಜನ್ಯಗಳು ನಡೆಯುತ್ತವೆ.
ಒಂದು ಕಳ್ಳತನ ಮಾಡೋದಷ್ಟೇ ಅಲ್ಲದೆ ಜೀವ ಹಾನಿಯನ್ನ ಜೀವ ಹಾನಿಯನ್ನ ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ಆ ದುರ್ಮರವನ್ನ ಮಾಡಿರ್ತಕ್ಕಂಥವರಿಗೆ ಸರ್ಕಾರದ ವತಿಯಿಂದ ಕಠಿಣವಾಗಿರ್ತಕ್ಕಂಥ ಕ್ರಮಗಳನ್ನ ಜರುಗಿಸಬೇಕು.
ಬಾದಾಮಿನ ತಾಲೂಕಿನ ಉಗಲ್ವಾಟ್ ಗ್ರಾಮದ ಕುರಿಗಾಯಿ ಶರಣಪ್ಪ ಜಮ್ಮನಕಟ್ಟಿ ಅವರನ್ನು ಹತ್ಯೆ ಮಾಡಿರುವ ದುಷ್ಕರ್ಮಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಬೇಕು. ಮೃತ ಕುಟುಂಬಕ್ಕೆ ಸರ್ಕಾರ ಕೂಡಲೇ ಇಪ್ಪತ್ತೈದು ಲಕ್ಷ ರೂಪಾಯಿಗಳು ಆರ್ಥಿಕ ನೆರವು ನೀಡಬೇಕೆಂದು ಒತ್ತಾಯಿಸಿದರು.
ಜೊತೆಗೆ ಎಲ್ಲಾ ಕುರಿ ಕಾಯುವ ಕುರುಬರಿಗೆ
ಜಕನೂರಿನ ಡಾಕ್ಟರ್ ಮಾಧವಲಿಂಗ ಮಹಾರಾಜರು ಮಾತನಾಡಿದರು.
ಬಂದೂಕು ಲೈಸೆನ್ಸ್ಗಳನ್ನ ಅತಿ ಶೀಘ್ರದಲ್ಲೇ
ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಪ್ರಣಯ್ ಪಾಟೀಲ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ Ashok Angadi, C P I B S Mantur, doctor S M Patil, Karnataka ಕುರುಬರ ಸಂಘದ ಅಧ್ಯಕ್ಷ ಶಿವಪುತ್ರ ಹಾಡ್ಕಾರ್, ಸದಾನಂದ್ ಹಳ್ಳಿಂಗಿಳಿ, ಗೋಪಾಲ್ ಗೋಚೇರಿ, ಮಹದೇವ್ ಸಿರುಗೋರೆ, ಗಣೇಶ್ ಕಾಂಬ್ಳೆ, ಅಮಿತ್ ಹೊಂಕಳೆ, ಬರ್ಮಾ ಮಾಚಕ್ನೂರ್, ರವಿ ತಳವಾರ್, ಬಾದ್ಶಾ ಡಾಂಗೆ, ಫಿರೇಜ್ ಮುಲ್ಲಾ ಸೇರಿದಂತೆ ಇನ್ನಿತರರು ಇದ್ದರು.
ಅವರು ಕಾಡು ಮೇಡು ಅನ್ನದೆ ನಾಡಿನಾದ್ಯಂತ ಸಂಚರಿಸುವುದಕ್ಕೋಸ್ಕರವಾಗಿ ಅವರಿಗೆ ಒಂದು ಹಿತರಕ್ಷಣೆ ಸಂರಕ್ಷಣೆಗೋಸ್ಕರವಾಗಿ ರಿವಾಲ್ವರ್ಗಳ ತರಬೇತಿ ಕೇಂದ್ರದ ಮುಖಾಂತರವಾಗಿ ಅತಿ ಶೀಘ್ರದಲ್ಲೇ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೇ ಕೂಡ ಜಾರಿ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೂ ಕೂಡ ಅದು ಇನ್ನೂ ಜಾರಿಗೆ ಆಗ್ತಾ ಇಲ್ಲ. ಈಗ ಬರ್ತಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರಿಗೆ ಕಳಕಳಿ ವಿನಂತಿಯನ್ನ ನಾವ್ ಏನ್ ಕೇಳ್ತಾ ಇದೀವಿ ಅಂದ್ರೆ, ನಮ್ಮ ಕುರುಬರಿಗೆ ಆಗ್ತಿರ್ತಕ್ಕಂಥ ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ನಮ್ಮ ಮುಗ್ಧ ಕುರುಬರ ದುರ್ಮನವ ದುರ್ಮರವನ್ನ ನಾವಿವತ್ತಿನ ದಿವಸದಲ್ಲಿ ಖಂಡಿಸ್ತೇವೆ.
ವರದಿ ರಾಕೇಶ್ ತಸ್ಲಾಪುರೆ, RajyodhayaNews.
ಅತಿ ಉಗ್ರವಾಗಿರ್ತಕ್ಕಂಥ ದೊಡ್ಡ ಮನಸ್ಸಿನ ವ್ಯಕ್ತಿ ಕುರಿ ಕಾಯುವವರಿಗೆ ಒಂದು ಕಳ್ಳತನ ಮಾಡೋದಷ್ಟೇ ಅಲ್ಲದೆ ಜೀವ ಹಾನಿಯನ್ನ ಕೂಡ ನಡೀತಾ ಇದೆ. ಈ ಜೀವ ಹಾನಿಯನ್ನ ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ಆ ದುರ್ಮರವನ್ನ ಮಾಡಿರ್ತಕ್ಕಂಥವರಿಗೆ ಸರ್ಕಾರದ ವತಿಯಿಂದ ಕಠಿಣವಾಗಿರ್ತಕ್ಕಂಥ ಕ್ರಮಗಳನ್ನ ಜರುಗಿಸ್ಕೋಬೇಕು. ಅದರ ಜೊತೆಗೆ ಎಲ್ಲಾ ಕುರಿ ಕಾಯುವ ಕುರುಬರಿಗೆ ಒಂದು ಬಂದೂಕ್ ಲೈಸೆನ್ಸ್ಗಳನ್ನ ಅತಿ ಶೀಘ್ರದಲ್ಲೇ ಕಲ್ಪಿಸಿಕೊಡ್ಬೇಕು. ಅವರು ಕಾಡು ಮೇಡು ಅನ್ನದೆ ನಾಡಿನಾದ್ಯಂತ ಸಂಚರಿಸಿಕೊಳ್ಳೋಸ್ಕರವಾಗಿ ಅವರಿಗೆ ಒಂದು ಹಿತರಕ್ಷಣೆ ಸಂರಕ್ಷಣೆಗೋಸ್ಕರವಾಗಿ ರಿವಾಲ್ವರ್ಗಳ ತರಬೇತಿ ಕೇಂದ್ರದ ಮುಖಾಂತರವಾಗಿ ಅತಿ ಶೀಘ್ರದಲ್ಲೇ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೇ ಕೂಡ ಅದನ್ನ ಜಾರಿ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೂ ಕೂಡ ಅದು ಇನ್ನೂ ಜಾರಿಗೆ ಆಗ್ತಾ ಇಲ್ಲ. ಈಗ ಬರ್ತಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರಿಗೆ ಕಳಕಳಿ ವಿನಂತಿಯನ್ನ ನಾವ್ ಏನ್ ಕೇಳ್ತಾ ಇದೀವಿ ಅಂದ್ರೆ, ನಮ್ಮ ಕುರುಬರಿಗೆ ಆಗ್ತಿರ್ತಕ್ಕಂಥ ಅನ್ಯಾಯವನ್ನ ನಾವೆಲ್ಲರೂ ತಡೆಗಟ್ಟಿ ಆ ಕೊಲೆ ಮಾಡಿರ್ತಕ್ಕಂಥ ಕೊಲೆಗಡಕನನ್ನ ಉಗ್ರವಾಗಿರ್ತಕ್ಕಂಥ ಶಿಕ್ಷೆಗೆ ಖಂಡಿಸಿದ್ರೆ ಮುಂಬರುವ ದಿನಮಾನಗಳಲ್ಲಿ ಈ ಶಿಕ್ಷೆಗಳನ್ನ ಆಗುವುದನ್ನು ನಾವು ತಡೆಗಟ್ಟಬಹುದು ಅನ್ನುವಂಥದ್ದನ್ನ ನಾವು ಈ ರಾಯಬಾಗ್ ತಾಲೂಕಿನ ಪ್ರಣಯನ್ನಗಳ ಮುಖಾಂತರವಾಗಿ ಒಂದು ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನ ಇವತ್ತು ಹಮ್ಮಿಕೊಳ್ತಾ ಇದ್ದೀವಿ. ಮುಂಬರುವ ದಿನಮಾನಗಳಲ್ಲಿ ಇದನ್ನ ಸರಿ ಹೋಗದೆ ಇದ್ರೆ ನಾಡಿನಾದ್ಯಂತ ಕೂಡ ಒಂದು ಕುರುಬರ ಸಂದೇಶವನ್ನು ಕರೆದು ನಾಡಿನಾದ್ಯಂತ ಒಂದು ಉಗ್ರ ಹೋರಾಟವನ್ನು ಮಾಡ್ಲಿಕ್ಕೆ ನಾವು ಸಿದ್ಧರಿದ್ದೇವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೇನೆ.